ಮನವಿಯನ್ನ ಸ್ವೀಕರಿಸಿದಂತ ಸರ್ಕಾರದ ಪ್ರತಿನಿಧಿಗಳಿಗೆ ಧನ್ಯವಾದಗಳು. ಹಾಗೆಯೇ ಈ ಸಮಾರಂಭಕ್ಕೆ.
ನರಸಿಂಹಪ್ಪ ಅಂತ.
ಅದರಿಂದ ಅದು ಎಲ್ಲಿಗೆ ತಲುಪುತ್ತಂತ ಎದ್ದಿಂತ ಹೇಳಿ ಸರ್.
ಎಲ್ಲಿ ತಲುಪಿಸ್ಬೇಕಂತ ನೀವು ಹೇಳಿ ಶಾಸನ ಹೇಳ್ದಂಗೆ ಹೇಳಿದ್ದೀರಿ. ಅದನ್ನು ತಲುಪಿಸೋದು ನನ್ನ ಜವಾಬ್ದಾರಿನೂ ಇದೆ. ಆ ತಲುಪಿಸಿದೆ ಇಲ್ಲ ಅಂತ ಸಂಜೆ ನಾನು ಕೇಳ್ತೀರಂತನೂ ನನಗೆ ಗೊತ್ತಿದೆ. ನೀವೇ ನನ್ನ ಸುಲಭವಾಗಿ ಬಿಡ್ತೀರಂತ ಅನ್ಕೊಂಡಿದ್ದೀರ ನಾನು ಮುಗಿದಿಲ್ಲ ಅಷ್ಟು. ಎಲ್ಲರಿಗೂ ನಮಸ್ಕಾರ. ನಾನು ನರಸಿಂಹಪ್ಪ ಅಂತ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಪರ ನಿರ್ದೇಶಕ ಇದ್ದೀನಿ. ಮೀಸಲಾತಿ ಜಾರಿ ಕೋಶದಲ್ಲಿ ಹೊಸದಾಗಿ ಅಲ್ಲಿ ಬಂದು ಜಾಯಿನ್ ಆಗಿದ್ದೀನಿ ನಾನು. ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿಯಿಂದ ಈ ಮನವಿಯನ್ನು ನಾನು ಸ್ವೀಕರಿಸಿದ್ದೀನಿ. ಸರ್ಕಾರಕ್ಕೆ ಇದನ್ನು ತಲುಪಿಸ್ತೀನಿ. ಹಾಗೆ ಮರಿಯಣ್ಣ ಅವರು ಹೇಳಿದ ಮಾತುಗಳನ್ನು ಸಹ ನಾನು ಆ ಸಭೆಯಲ್ಲಿ ಮಂಡಿಸ್ತೀನಿ. ನಿಮ್ಮ ಹಕ್ಕೊತ್ತಾಯಗಳಿಗೆ ಸರ್ಕಾರ ಸ್ಪಂದಿಸಿ. ಭಾಷಣಗಳು ಮಾಡೋದು ಅಭ್ಯಾಸ ಇರುತ್ತೆ.
ಸುಮ್ಮನೆ.
ತಮ್ಮ ಮನವಿಯನ್ನು ನಾನು ಸರ್ಕಾರಕ್ಕೆ ಸಲ್ಲಿಸ್ತೀನಿ. ನೀವು ಹೇಳಿದ ಮಾತುಗಳು ಕೂಡ ಸರ್ಕಾರದ ಮಟ್ಟದ ಸಭೆಯಲ್ಲಿ ಸರ್ಕಾರದ ಗಮನಕ್ಕೆ ನಾನು ತರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮಗೆ ಮಾತು ಕೊಡ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲ ಎದ್ದು ನಿಂತ್ಕೊಂಡು.
ಕಳಿಸಿದ್ದಾರೆ, ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಬರಲಿಲ್ಲ. ಮಣಿವಣ್ಣನ ಬರಬೇಕಾಗಿತ್ತು, ಸಚಿವರು ಬರಬೇಕಾಗಿತ್ತು. ಇದರಿಂದ ಗೊತ್ತಾಗುತ್ತೆ ಎಷ್ಟು ನೆಗ್ಲಿಜೆನ್ಸ್. ಇವ್ರು ಎಲ್ಲ ಸುಮ್ಮನೆ ಇಲ್ಲಿ ಆರಂಭ ಭಾಳ ಮಂದಿ ಇರತ್ತೆ ಕೊಡೋರು. ನಿಮಗೆ ನಾನು ಇವತ್ತು ಕೂಡ ಹೇಳ್ತೇನೆ, ತುಂಬ ನೆಗ್ಲಿಜೆನ್ಸ್ ಇದೆ ನಮ್ಗೆ ಗೊತ್ತಾಗ್ತದೆ, ಹೌದಾ? ಆದರೂ ಕೂಡ ನಾವು ಹೇಳ್ತೀವಿ, ಒಂದು ತಿಂಗಳು ಗಡುವು ಕೊಡ್ತೀವಿ ನಿಮಗೆ. ಅಷ್ಟರೊಳಗೆ ನೀವು ಏನಾದ್ರು ಮಾಡದೆ ಹೋದರೆ ಮತ್ತೆ ನಮ್ಮ ಆ ಪರಿಣಾಮಗಳನ್ನು ನಿಮ್ಗೆ ಗೊತ್ತಿದೆ, ಸರ್ಕಾರಕ್ಕೆ, ಸಿದ್ದರಾಮಯ್ಯ ಗೊತ್ತಿದೆ, ಇನ್ನೆಲ್ಲರಿಗೂ ಗೊತ್ತಿದೆ. ಆ ಪರಿಣಾಮಗಳನ್ನು ಎದುರಿಸ್ತಾರಂತ ಅನ್ನೋದು ಇವತ್ತು ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಸುಪ್ರೀಂ ಕೋರ್ಟ್ ಆದೇಶವನ್ನು ಬೇಗ ಜಾರಿ ಮಾಡಬೇಕು. ಸುಪ್ರೀಂ ಕೋರ್ಟ್ ಅವರು ಹೇಳಿದ ಬಂದ ನಂತರ ಮತ್ತೆ ವಿಳಂಬ ಮಾಡಬಾರ್ದು ಇವರು. ನಿಮಗೆ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಪ್ರಮೋಷನ್ ಏನೋ ಎಸ್ಸಿಗಳಿಗೆ ಪ್ರಮೋಷನ್ ವಿಷಯದಲ್ಲಿ ಒಂದು ಪವಿತ್ರ ವರ್ಸಸ್ ನಾಗರಾಜ್ ಅಂತ ಪ್ರಕರಣದಲ್ಲಿ ಅವಾಗ ಇವ್ರ ವಿರುದ್ಧ ಬಂದರೆ ಇವ್ರು ಎಷ್ಟು ಮಂದಿ ಅವಾಗ ಒಂದು ತಿಂಗಳೊಳಗಡೆ ನಮ್ಗೆ ರತ್ನಪ್ರಭಾ ಅವ್ರದ್ದು ಒಂದು ಕಮಿಷನ್ ನೇಮಕ ಮಾಡಿದ್ರು. ರತ್ನಪ್ರಭಾ ಅವರು ಕಮಿಷನ್ ನೇಮಕ ಮಾಡಿ 3 ತಿಂಗಳ ಒಳಗಡೆ ಅದನ್ನು ಇಂಪ್ಲಿಮೆಂಟ್ ಮಾಡಿಬಿಟ್ಟಿದ್ರು. ಯಾರು ಒತ್ತಡ ಇತ್ತು ಅವಾಗ? ಯಾರ ಹಿತಾಸಕ್ತಿ ಅದು? ಯಾರ ಹಿತಾಸಕ್ತಿ ಅದು ಅಲ್ಲ, ಇಂಟ್ರೆಸ್ಟ್ ಬೇಕಲ್ಲ. ಒಂದು ವರ್ಗದ ಇಂಟ್ರೆಸ್ಟ್ ಮೇಲೆ ನೀವು ಇಷ್ಟೊಂದು ಮಾಡ್ತೀರ ಅನ್ನೋದಾದರೆ ಮತ್ತೆ ಇದೂ ಒಂದು ದೊಡ್ಡ ವರ್ಗ ಇದೆ. ನೀವು ಜಡ್ಜ್ಮೆಂಟ್ ಬಂದಿದೆ, ನೀವು ಬೇಗ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಕೆನಪದರ ವಿಷಯದಲ್ಲಿ ನಿಮ್ಮ ಮುಂದೆ ಏನಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಅದ್ರ ಬಗ್ಗೆ ಮಾತಾಡಿಲ್ಲ. ನೀವು ಮಾತಾಡಿದ್ರೆ ನಿಮ್ಮಿಷ್ಟ ಮಾತಾಡ್ಕೊಳ್ರಿ. ಆದರೆ ಆದ್ಯತೆ ವಿಷಯಗಾಗಿ ಏನ್ರಿ ಪ್ರಯಾರಿಟಿ ವಿಷಯದಲ್ಲಿ ನಿಮಗೆ ಏನು ಇಂಟರ್ನಲ್ ರಿಸರ್ವೇಷನ್ ನಿಮ್ಗೆ ಪ್ರಯಾರಿಟಿ ಇದೆ, ಅದನ್ನು ಮಾಡಲೇಬೇಕು.
ಅಂತ ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದೀವಿ ಸರ್.
ಈಗ ಸರ್ ಒಂದು ತಿಂಗಳು ಗಡುವು ಕೊಟ್ಟಿದ್ರ, ಬೃಹತ್ ಮಟ್ಟದಲ್ಲಿ ಹೋರಾಟ.
ಎಲ್ಲ ರೀತಿ ನಿಮಗೆ ಪೊಲಿಟಿಕಲ್, ಅದು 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 ಪೊಲಿಟಿಕಲ್ ಸ್ಟ್ರಗಲ್ ಅದು. ಎಲ್ಲ ರೀತಿ ನಿಮ್ಮನ್ನ TP ZP ಸೋಲ್ಸೋ ಹೋರಾಟ ಅದೇ, ನಿಮ್ಮನ್ನು ಇನ್ನೊಂದು ಮಾಡೋದೇ, ಎಲ್ಲದನ್ನು ಬಳಸ್ಕೊಳ್ತೀವಿ ನಾವು.
ಈಗ ಅವ್ರ ಭರವಸೆ ನಂಬಿ ಈಗ 136 ಸೀಟ್ ಕೊಟ್ಟರೆ ಕಾಂಗ್ರೆಸ್ ಬೆಂಬಲಿಸಿದ್ರಿ ಅಂತಲೂ ಹೇಳಿದ್ರಿ ತಾವು.
ಯಾರು ಸರ್?
ಕಾಂಗ್ರೆಸ್ ಬೆಂಬಲ ಕೊಟ್ಟಿದ್ದೀವಿ ಸರಿ
ಸರ್, ಮತ್ತೆ 130 ಹೆಂಗೆ ಬಂದ್ರು ಅವರು? ಹೆಂಗೆ ಬಂದರು? ಅಲೆಮಾರಿಗಳು, ಮಾದಿಗಳು ಎಲ್ಲಾನೇ ಬಂದರು ಅವರು. ಹೆಂಗೆ ಬಂದರು? ಬರೀ ಲಮಣವರು 3% ಅವ್ರು ಹಾಕಿದ್ರು ಬಂದಾರ. ಮಾದಿಗರು 9%, ಮಾದಿಗರು 9%, ಅಲೆಮಾರಿಗಳು 2%, 11% ಬಂದು ಈ ಸಲ ನಿಮಗೆ ನಿಮ್ಮ ಕಡೆ ಬಂತದು. ಅದಂಗ ಅವ್ರು ಇಲ್ಲ ಅಂತಾರೆ ನಮ್ಮನ್ನ. 9% ಇದ್ದವ್ರು ಇವತ್ತು ನಾವು 6% ತೊಗೊಂಡು ಆದ್ರೂ ಸಹ ನಾವು ಸುಮ್ಮನಿದ್ದೀವಿ. ದೊಡ್ಡ ತಾಯ್ತನ ಇದ್ದಾರೆ ಮಾದಿಗರಿಗೆ. ಮಾದಿಗರಿಗಿದ್ದಂಥ ದೊಡ್ಡ ತಾಯ್ತನ ಯಾರಿಗಿರ್ಬೋದು ಇರ್ಲಿಕ್ಕಿಲ್ಲ ಈ ಭೂಮಿ ಮೇಲೆ, ಹೌದಾ? 2% ಹೆಚ್ಚಾದ್ರೂ ಕೂಡ ಅದನ್ನು 1.5% ಮತ್ತೆ ವಡ್ಡರ ಲಮಾಣವ್ರು ಕೊಟ್ರಿ. ನಮ್ಗೆ ಯಾರು ಕೊಡಲಿಲ್ಲ. ಅಲೆಮಾರಿಗಳು ಕೊಡಬೇಕಾಗಿತ್ತು ಸ್ವಲ್ಪ ತಾಯ್ತನ ಇಟ್ಕೊಂಡು ಅವ್ರಿಗೆ ಒಂದು ಇನ್ನೊಂದು ಪರ್ಸೆಂಟ್ ಹೆಚ್ಚಾಗಿದ್ರು ಕೂಡ ಒಳ್ಳೇದಿತ್ತು ಅದು. ಹಾಗಾಗಿ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮದು ತುಂಬ ನೆಗ್ಲಿಜೆಂಟ್ ಆಗಿ ನಾವು ನೋಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಅದು ಆಗಬಾರ್ದು. ಅದು ಆಗೋದಾದರೆ ಡೆಫಿನೆಟ್ ಆಗಿ ನಾವು ಮುಂದಿನ ನಮ್ಮ ಹೋರಾಟ ದಿಕ್ಕೇ ಬದಲಾಗುತ್ತೆ. ಏನು ಈ ಸಂದರ್ಭ ಸ್ವಲ್ಪ ಒತ್ತಾಯ ಮಾಡ್ತಾ ಇದ್ದೀವಿ
ಓಕೆ, ಅದಕ್ಕೋಸ್ಕರ ಇಷ್ಟೊಂದೆಲ್ಲ ಹೋರಾಟ ಮಾಡಬೇಕು.
ಹೌದು, ಇವತ್ತು ಏನು ನಮ್ಮ 30 ವರ್ಷಗಳ ಸತತ ಹೋರಾಟದ ಫಲವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ.
ಸರ್.
ಆ ವರ್ಗೀಕರಣ ಅನ್ನೋದು ರಾಜ್ಯ ಸರ್ಕಾರಗಳಿಗೆ ಬಿಟ್ಟಿದ್ದು ಅನ್ನೋ ಒಂದು ಆದೇಶ ಕೊಟ್ಟಿದೆ.
ಮೊದಲು ಊಟ ಕೂಡ ಸರ್.
ಅದ್ರ ಪ್ರಕಾರ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯವರ ಸರ್ಕಾರ ಇದನ್ನ ಈ ತೀರ್ಪಿನ ಆದೇಶದಂತೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ಮುಂದಿನ ದಿನಗಳಲ್ಲಿ ಇವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೊಂದಷ್ಟು ಬಲ ಸಿಗುತ್ತೆ. ಇಲ್ಲ ಅಂದ್ರೆ ಈ ಸಮುದಾಯ ಅತಿ ಹೆಚ್ಚು ಹೋರಾಟ ಮಾಡಿ ಇದನ್ನ ತಮ್ಮ ಹಕ್ಕನ್ನ ತಾವು ಪಡ್ಕೊಳ್ಬೇಕು ಅನ್ನೋ ಒಂದು ಇವತ್ತು ಏನು ದೃಢ ನಿರ್ಧಾರದೊಂದಿಗೆ ಈ ಹೋರಾಟಕ್ಕೆ ಇಳಿದಿದ್ದಾರೆ. ಮತ್ತೆ ನಾವು ಬೀದಿಗಿಳಿದು ಹೋರಾಟ ಮಾಡಬಾರ್ದು ಅನ್ನೋದಾದ್ರೆ ಈ ಕಾಂಗ್ರೆಸ್ ಸರ್ಕಾರ ಇವತ್ತೇ ಕೂಡ ಈಗಲೂ ಕೂಡ ಕಾಲ ಮಿಂಚಿಲ್ಲ. ಈಗ ತೀರ್ಪಿನ ಆದೇಶ ಬಂದು 15 ದಿವಸ ಆಗಿದೆ. ಆದಷ್ಟು ಬೇಗ ಇದನ್ನ ಒಂದು ಬೇಡಿಕೆಯನ್ನ ಈಡೇರಿಸಬೇಕು ಅಂತ ನಾನು ಈ ಮೂಲಕ ಮನವಿ.